Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ರೆಡಿ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಂದು ಫ್ಯಾಮಿಲಿಗೂ ಸಹ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ಕುಟುಂಬದಲ್ಲೂ ಪ್ರತಿಯೊಂದು ಮನೆಯಲ್ಲೂ ಸಹ ಒಂದಲ್ಲ ಒಂದು ಸಮಸ್ಯೆಯಿಂದ ನಾವು ಬಳ ಬಳಕ್ತಾನೇ ಇರ್ತೀವಿ ಅಲ್ವಾ? ಇಂಥ ಸಮಸ್ಯೆನೆಲ್ಲ ನಾವು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೇಕು ಅಂತ ಹೇಳಿ ನಾನು ಒಂದು ಸೂಪರ್ ಆಗಿರುವಂತಹ ಒಂದು ಉಪಾಯನ, ಅಂದರೆ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾ ಅಂದರೆ ಡಿಸೆಂಬರ್ ಐದನೇ ತಾರೀಕು, ಅಂದರೆ ನಾಳೆ ನಾಳೆ ಡಿಸೆಂಬರ್ ಐದನೇ ತಾರೀಕು ಮಾರ್ಗಶಿರ ಗುರುವಾರ ಶುರುವಾಗ್ತಾ ಇದೆ ಅಲ್ವಾ? ಈ ಮಾರ್ಗಶಿರ ಗುರುವಾರ ಒಂದು ತಿಂಗಳು ಇರುತ್ತೆ. ಅಂದರೆ ಪ್ರತಿ ಗುರುವಾರನೂ ಸಹ, ಅಂದರೆ ಡಿಸೆಂಬರ್ ಐದನೇ ತಾರೀಕಿಂದ ಶುರುವಾದರೆ ಜನವರಿ ಎರಡನೇ ತಾರೀಕು ಮುಗಿಯುತ್ತೆ ಅಲ್ವಾ? ಈ ಐದು ವಾರನೂ ಸಹ, ಅಂದರೆ ಪ್ರತಿ ಗುರುವಾರ ಐದು ವಾರನೂ ಸಹ ನಾವು ಲಕ್ಷ್ಮೀ ಪೂಜೆನ ಮಾಡಲೇಬೇಕಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ನಾವು ಪೂಜೆ ಪುರಸ್ಕಾರಗಳಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ಅಲ್ವಾ? ಆ ಕೊಡ್ತೀವಿ, ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಅಂದಮೇಲೆ ನಾವು ಈ ನಾಳೆಯಿಂದ ಶುರುವಾಗುವಂತಹ ಈ ಮಾರ್ಗಶಿರ ಒಂದು ಗುರುವಾರದ ದಿನ ನಾವು ಲಕ್ಷ್ಮೀ ಮಾತೆನ ನಾವು ಪೂಜೆ ಮಾಡಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಮೊದಲನೇ ಮಾರ್ಗಶಿರದ ಮೊದಲನೇ ಮಾರ್ಗಶಿರದ ಗುರುವಾರದ ಮೊದಲನೇ ದಿನ. ಈ ಮೊದಲನೇ ದಿನ ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೇಕು, ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಂಡು ನಮ್ಮನೇಲಿ ಅವರು ನೆಲೆಸ್ಬೇಕು ಅಂತ ಹೇಳಿ ನಾವು ಒಂದು ಪೂಜೆನ ಮಾಡ್ಕೋಬೇಕಾಗುತ್ತೆ. ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ನಿಮಗೆ ಯಾವುದೇ ಒಂದು ದಟ್ಟ ದರಿದ್ರದ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ಲಕ್ಷ್ಮೀ ಮಾತೆನ ನಾವು ಆಕರ್ಷಣೆ ಮಾಡುವಂತಹ ಒಂದು ತಂತ್ರ ಅಂತಲೇ ಹೇಳ್ಬೋದು. ಈ ಲಕ್ಷ್ಮೀ ಮಾತೆನ ಆಕರ್ಷಣೆ ಮಾಡುವಂತಹ ಒಂದು ತಂತ್ರ ಅಂತ ಅಂದಮೇಲೆ ನಾವು ಅದನ್ನು ಮಾಡಲೇಬೇಕಲ್ವ? ಅದನ್ನ ಮಾಡ್ಕೊಳ್ಳೋಂಥ ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆನೆ ಬಂದು ನಮ್ಮನೆ ನಿಲ್ಲಿಸ್ತಾರೆ ಅಂತ ಅಂದಮೇಲೆ ಅದನ್ನ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಲಕ್ಷ್ಮೀ ಮಂತ್ರನ ನಾವು ಯಾವ ರೀತಿ ಅಂದರೆ ಸಾರಿ ಲಕ್ಷ್ಮೀನ ನಾವು ಯಾವ ರೀತಿ ಆಕರ್ಷಣೆ ಮಾಡಿಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ಆ ತಂತ್ರವನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾತೆ ಮಹಾಲಕ್ಷ್ಮಿನ ಸತ್ಯನಾರಾಯಣ ಜೊತೆಲಿ ನಮ್ಮ ಮನೇಲಿ ಉಳಿಸ್ಕೋಬೋದು. ಏಕೆಂದರೆ ಮ ಲಕ್ಷ್ಮೀ ಚಂಚಲೆ, ಒಂದು ಜಾಗದಲ್ಲಿ ಅವರು ಇರೋರೇ ಅಲ್ಲ ಅಲ್ವಾ? ಹಾಗಾಗಿ ಲಕ್ಷ್ಮೀ ಮಾತೆ ನಾರಾಯಣ ಜೊತೆಯಲ್ಲಿ ನಮ್ಮ ಮನೇಲಿ ನೆಲೆಸಬೇಕು ಅಂತಂದರೆ ನಾಳೆ ಇರುವಂತಹ ಲ ಅಂದರೆ ಡಿಸೆಂಬರ್ ಐದು ನಾಳೆ ಮಾರ್ಗಶಿರ ಗುರುವಾರ ದಿನ, ನಾಳೆ ಗುರುವಾರ ದಿನ ನಾವು ಲಕ್ಷ್ಮೀ ಪೂಜೆನ ಈ ರೀತಿ ನಾವು ಮಾಡಿದ್ರೆ ಮಾತ್ರನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮಲ್ಲಿರುವಂತಹ ಸಮಸ್ಯೆನ ಬಗೆಹರಿಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಬಗೆಹರಿಸೋದ್ರ ಜೊತೆಗೆ ಇದರಿಂದ ಎಷ್ಟು ಲಾಭ ಇದೆ ಅಂತ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವ್ಯಾರು ವೆಯ್ಟ್ ಮಾಡ್ತಾರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ಪ್ರತಿಯೊಬ್ಬರಿಗೂ ಸಹ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವೀಡಿಯೋನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ಮಾತೆನ ನಾವು ಆಗಮನ ಮಾಡಿಕೊಂಡು ಲಕ್ಷ್ಮಿನ ನಾವು ಆಕರ್ಷಣೆ ಮಾಡ್ಕೋಬೇಕು. ಆಕರ್ಷಣೆ ಮಾಡ್ಕೊಳ್ಳುವಂತಹ ಒಂದು ಸೂಪರ್ ಆಗಿರುವಂತಹ ತಂತ್ರದ ಉಪಾಯ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಹಾಗಾದರೆ ವಿ ವಿಡಿಯೋ ನೋಡೋಕೆ ಮುಂಚೆನೇ ಫ್ರೆಂಡ್ಸ್, ಇದರಿಂದ ಏನು ಲಾಭ ಅನ್ನೋದು ನಾನು ನಿಮಗೆ ತಿಳಿಸ್ಬಿಡ್ತೀನಿ ಫ್ರೆಂಡ್ಸ್. ಇದರಿಂದ ನಮಗೆ ಈ ಲಕ್ಷ್ಮಿ ನಾಳೆ ಮಾರ್ಗಶಿರ ಮಾರ್ಗಶಿರದ ಗುರುವಾರದ ಲಕ್ಷ್ಮೀ ವ್ರತದ ಮೊದಲನೇ ಪೂಜೆ ಶುರು ಆಗ್ತಾಯಿದೆ ಅಲ್ವಾ. ಈ ನಾಳೆ ದಿನ ಮೊದಲನೇ ಪೂಜೆನ ನಾವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮಗೆ ನಮ್ಮ ಸಂಕಷ್ಟಗಳು, ನಮ್ಮ ಅಂದರೆ ನಮ್ಮ ಸಂಕಷ್ಟಗಳಾಗಿರ್ಬೋದು, ನಮ್ಮ ಕಷ್ಟಗಳಾಗಿರ್ಬೋದು ಎಲ್ಲನೂ ದೂರ ಮಾಡುತ್ತಾರೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಲಕ್ಷ್ಮಿ ಆಗಮನ ಮಾಡ್ಕೊಳ್ಳೋದು ತುಂಬ ತುಂಬಾ ಒಂದು ಎಲ್ಪ್ ಆಗುತ್ತೆ ನಮಗೆ, ಅಂದರೆ ನಾಳೆ ಮಾಡುವಂತಹ ಪೂಜೆಯಿಂದ ಅಂತಲೇ ಹೇಳ್ಬೋದು. ಇದರಿಂದ ಲಕ್ಷ್ಮಿ ಆಗಮನ ಆಗುತ್ತೆ, ನೆಕ್ಸ್ಟು ಆರೋಗ್ಯ ವೃದ್ಧಿ ಆಗುತ್ತೆ, ಮತ್ತು ಶತ್ರು ಕಾಟದಿಂದ ನಾವೇನಾದ್ರು ಬಳಲ್ತಾ ಇದ್ದರೆ ಅದು ಸಹ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಾರಾಯಣ ಜೊತೆಯಲ್ಲಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಮತ್ತು ನಮ್ಮ ದಾರಿದ್ರ್ಯತೆ, ಬಡತನ ಇದೆಲ್ಲವೂ ಸಹ ಹೋಗಲಾಡಿಸಿ ನಮಗೆ ಒಂದು ಸುಖದಾದಂತಹ ಜೀವನವನ್ನು ಕೊಟ್ಟು ಸಹ ನಮ್ಮ ಹಣ ಐಶ್ವರ್ಯ ವೃದ್ಧಿಯಾಗುತ್ತೆ, ಆ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಇವತ್ತು ನಾನು ತೋರಿಸುವಂತಹ ಈ ಉಪಾಯದ ರೆಮಿಡಿನ ನೀವು ಮಾಡಿದ್ರೆ ಮಾತ್ರ ಹೌದು ಫ್ರೆಂಡ್ಸ್. ಹಾಗಾದರೆ ಆ ರೆಮಿಡಿ ಯಾವ ರೀತಿ ಮಾಡೋದು ಅನ್ನೋದು ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಾಳೆ ಡಿಸೆಂಬರ್ ಐದನೇ ತಾರೀಕು ಮಾರ್ಗಶಿರ ಗುರುವಾರ ಇದೆ ಅಲ್ವಾ. ಈ ಮಾರ್ಗಶಿರದ ಗುರುವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ವ್ರತ ಮಾಡಬೇಕಲ್ವ. ವ್ರತ ಮಾಡಬೇಕು ಅಂತಂದರೆ ನಾವು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಸ್ನಾನ ಮಡಿಯಿಂದ ಸ್ನಾನ ಮಾಡ್ಕೊಬಂದು ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಫೋಟೋನ ಇಟ್ಕೊಂಡು ನೀವು ಪೂಜೆ ಪುರಸ್ಕಾರ ಮಾಡ್ಕೋಬೇಕಾಗುತ್ತೆ. ಪೂಜೆ ಪುರಸ್ಕಾರ ಮಾಡಿ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣಿಗೆ ನೀವು ಕೆಂಪು ಬಣ್ಣದ ಹೂವನ್ನೇ ನೀವು ಇಡಬೇಕಾಗುತ್ತೆ. ಕೆಂಪು ಏಕೆಂದರೆ ಲಕ್ಷ್ಮೀ ನಾಳೆ ಮಾರ್ಗಶಿರ ಗುರುವಾರ ದಿನ ನಾವು ಲಕ್ಷ್ಮೀ ವ್ರತ ಮಾಡ್ತಾಯಿದ್ದೀವಿ, ಅದು ಮೊದಲನೇ ದಿನದ ಲಕ್ಷ್ಮೀ ವ್ರತ ಅಲ್ವಾ. ಹಾಗಾಗಿ ನೀವು ತಾಯಿಗೆ ಇಷ್ಟವಾಗಿರುವಂತಹ ಆ ಕೆಂಪು ಬಣ್ಣದ ಹೂವನ್ನೇ ನೀವು ತಾಯಿಗೆ ಮತ್ತು ಸತ್ಯನಾರಾಯಣಿಗೆ ನೀವು ಮುಡಿಸ್ಬೇಕಾಗುತ್ತೆ. ಮುಡಿಸಿ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ತಾಯಿಗೆ ತುಂಬ ತುಂಬಾ ಪ್ರಿಯವಾಗಿರುವಂತಹ ನೈವೇದ್ಯವನ್ನು ಸಹ ನೀವು ಮಾಡಿ ಇಡಬೇಕಾಗುತ್ತೆ. ಮಾಡಿ ಇಟ್ಕೊಂಡು ನಂತರ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ, ಅಂದರೆ ಗಂಧದ ಕಡ್ಡಿ ಆಗಿರ್ಬೋದು, ಸಾಂಬ್ರಾಣಿ ಆಗಿರ್ಬೋದು, ಇಲ್ಲ ಕರ್ಪೂರ ಆಗಿರ್ಬೋದು, ಎಲ್ಲವನ್ನು ತೋರಿಸಿ ನೀವು ಪೂಜೆ ಮಾಡಿ ನಂತರ ನೀವು ಒಂದು ಉಪಾಯನ ಮಾಡಬೇಕಾಗತ್ತೆ. ಅಂದರೆ ನಂತರ ಒಂದು ಕೆಲಸನ ನೀವು ತಾಯಿ ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆನೇ ಮಾಡಬೇಕಾಗುತ್ತೆ. ಈ ಒಂದು ಉಪಾಯ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥದ್ದು ಅಂದರೆ ಈ ಒಂದು ಉಪಾಯ ಮಾಡ್ಕೊಳ್ಳೋಕ್ಕೆ ಮತ್ತು ಸಾರಿ ಈ ಒಂದು ಉಪಾಯ ಮಾಡಿಕೊಂಡು ನಾವು ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಅದು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆನೇ ಮಾಡಬೇಕಾಗುತ್ತೆ. ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ವಸ್ತು ಅಂತಂದರೆ ನಾನು ನೋಡಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಹರಳಿ ಮರದ ಎಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಕ್ಕೆ ಹರಳಿ ಮರದ ಎಲೆನ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ ಈ ಹರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ಸಹ ವಾಸವಾಗಿರ್ತಾರಂತೆ. ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಕೃಷ್ಣ ಎಲ್ಲ ದೇವರುಗಳು ಸಹ ಈ ಮುಕ್ಕೋಟಿ ದೇ ಮುಕ್ಕೋಟಿ ದೇವರುಗಳು ಸಹ ಈ ಒಂದು ಮರದಲ್ಲಿ ಅಂದರೆ ಅರಳಿ ಮರದಲ್ಲಿ ವಾಸವಾಗಿರ್ತಾರಂತೆ. ಹಾಗಾಗಿ ನಮಗೆ ಮುಖ್ಯವಾಗಿ ಬೇಕಾಗಿರುವುದು ಈ ಅರಳಿ ಮರದ ಎಲೆಗಳು. ಫ್ರೆಂಡ್ಸ್, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ, ಒಂದು ಟಿಪ್ಸು. ಪ್ರತಿ ಯಾರು ಇದನ್ನ ಮಾಡ್ತೀರೋ ಅವ್ರಿಗೆ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತಂದರೆ ಇದನ್ನ ಒಬ್ಬರು ಪುರೋಹಿತರು ನಮಗೆ ಹೇಳ್ಕೊಟ್ಟಿರುವಂತಹ ಒಂದು ಟಿಪ್ಸು. ಏಕೆಂದರೆ ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆ ಏನೇ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ನೋಡಿ, ಈ ಎಲೆನ ಇಟ್ಕೊಂಡು ನೀವು ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ಈ ಒಂದು ಎಲೆನ ಇಟ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನೋಡಿ, ನೆಕ್ಸ್ಟ್ ನಾನಿಲ್ಲಿ ಒಂದು ದೀಪನ ತೆಗೆದುಕೊಂಡಿದ್ದೀನಿ. ಒಂದು ದೀಪದ ಒಳಗೆ ನಾನಿಲ್ಲಿ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಒಂದು ದೀಪದ ಒಳಗೆ ನಾನು ಹೂವು ಅಂದರೆ ನಾವು ಪೂಜೆಗೆ ಉಪಯೋಗಿಸ್ತೀವಲ್ವ ಅರಿಶಿನ, ನೋಡಿ ಇಲ್ಲಿ ಅರಿಶಿನ ನಾನು ತೆಗೆದುಕೊಂಡಿದ್ದೀನಿ. ಈ ಅಂದರೆ ಈ ದೀಪದೊಳಗೆ ಈ ರೀತಿ ಒಂದು ಅರಿಶಿನ ಸ್ವಲ್ಪ ಹಾಕೋಬೇಕಾಗುತ್ತೆ. ಅಂದರೆ ನಿಮ್ಗೆ ಎಷ್ಟು ಬೇಕೋ ಅರಿಶಿನ ಹಾಕೋಬೇಕಾಗುತ್ತೆ. ಆ ಅರಿಶಿನ ಹಾಕ್ಕೊಂಡು ನೀವು ಇದಕ್ಕೆ ನೀವು ಸ್ವಲ್ಪ ಮೊಸರನ್ನ ಸೇರಿಸ್ಬೇಕಾಗುತ್ತೆ. ಸ್ವಲ್ಪ ಮೊಸರನ್ನ ನೀವು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದೀಪದ ಒಳಗಡೆ ನೀವು ಸ್ವಲ್ಪ ಅರಿಶಿನ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಅಂದರೆ ನಿಮಗೆ ಗೊತ್ತಾಗಲಿ ಅಂತೇಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪನೇ ಹಾಕ್ಕೊಳ್ಳಿ ಸಾಕು. ನೋಡಿ, ಈ ರೀತಿ ಅರಿಶಿನ ದೀಪದ ಒಳಗೆ ಅಂದರೆ ಹೊಸ ದೀಪನೇ ಆಗಬೇಕಾಗುತ್ತೆ. ಹೊಸ ದೀಪದ ಒಳಗಡೆ ನೀವು ಇಲ್ಲಿ ಈ ರೀತಿ ಅರಿಶಿನ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನೀವೇನು ಮಾಡಬೇಕು ಅಂದರೆ, ನೋಡಿ ನಾನಿಲ್ಲಿ ನಿಮಗೆ ಮೊಸರನ್ನ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ನಾನು ನಿಮಗೆ ಮೊಸರನ್ನ ತೋರಿಸ್ತಾ ಇದ್ದೀನಿ. ಈ ಮೊಸರನ್ನ ನೀವು ಈ ಅರಿಶಿನದ ಒಳಗಡೆ ನೀವು ಸ್ವಲ್ಪ ಹಾಕಬೇಕಾಗುತ್ತೆ. ಸ್ವಲ್ಪ ಹಾಕಿ ಅರಿಶಿನ ಮತ್ತು ಈ ಮೊಸರನ್ನ ಎರಡನ್ನೂ ಸಹ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಇದು ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಎರಡನ್ನು ಕಲಿಸ್ಕೋಬೇಕಾಗುತ್ತೆ. ಅರಿಶಿನ ಮತ್ತು ಮೊಸರು ಎರಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಇದಕ್ಕೆ ನೀರೆಲ್ಲ ಹಾಕೋಕೆ ಹೋಗಬಾರ್ದು. ಈ ರೀತಿ ನೀವು ಮಿಕ್ಸ್ ಮಾಡಿಕೊಂಡು ಒಂದು ಇದು ಪೇ ಆಗ ಪೇಸ್ಟ್ ರೀತಿಯಲ್ಲೇ ಆಗುತ್ತೆ. ಈ ಪೇಸ್ಟಿನಿಂದ ನೀವು ಈ ಒಂದು ಎಲೆಗೆ ನೀವು ಏನಂತ ಬರಿಬೇಕು ಗೊತ್ತಾ? ಲಕ್ಷ್ಮೀ ಮಾತೆಯ ಬೀಜ ಮಂತ್ರವಾಗಿರುವಂತಹ ಒಂದು ಮಂತ್ರ ಯಾವ್ದು ಹೇಳಿ? ಶ್ರೀಂ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಅಷ್ಟು ದೊಡ್ಡದಾಗಿ ಬರೆಯೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಶ್ರೀಂ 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 ಅಂತ ಹೇಳಿ ಈ ಒಂದು ಎಲೆಯ ಮೇಲೆ, ಅಂದರೆ ಈ ಒಂದು ಎಲೆಯ ಮೇಲೆ ನೀವು ಬರ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ ಅದು ಅರಿಶಿನ ಮತ್ತು ಮೊಸರನ್ನ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಆ ಪೇಸ್ಟಿಂದ ನಾವು ಒಂದು ಕಡ್ಡಿನ ತೆಗೆದುಕೊಂಡು ನಾವು ಆ ಕಡ್ಡಿಯ ಸಹಾಯದಿಂದ ಅಂದರೆ ಆ ಪೇಸ್ಟ್ನ ಕಡ್ಡಿಯಿಂದ ಹಚ್ಕೊಂಡು ನಾವು ಈ ಎಲೆಯ ಮೇಲೆ ನೋಡಿ, ಈ ಎಲೆನ ತುಂಬ ಚೆನ್ನಾಗಿರೋದೇ ನೀವು ತಗೋಬೇಕಾಗುತ್ತೆ. ನೋಡಿ, ನಾನು ಎಷ್ಟು ಚೆನ್ನಾಗಿರೋ ಎಲೆ ತಗೊಂಡಿದ್ದೀನಿ. ಈ ರೀತಿ ಇರುವಂಥ ಎಲೆನೇ ನೀವು ತಗೋಬೇಕಾಗುತ್ತೆ. ಮಂತ್ ಅಂದರೆ ಯೆಲ್ಲೋ ಕಲರ್ ಬಂದಿರೋದಾಗಿರಲಿ, ಇಲ್ಲೆಲ್ಲ ಡಾಟ್ ಡಾಟ್ಸ್ ಬಂದಿರೋದಾಗಿರಲಿ, ಕಿತ್ತೋಗಿರೋದಾಗಿರಲಿ, ಇದನ್ನೆಲ್ಲ ತೊಗೊಳಕ್ಕೆ ಹೋಗ್ಬಾರ್ದು. ತುಂಬ ಚೆನ್ನಾಗಿರುವಂಥ ಎಲೆನೇ ತಗೋಬೇಕಾಗುತ್ತೆ. ನೆಕ್ಸ್ಟು ನೀವು ಆ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ, ಆ ಪೇಸ್ಟನ್ನು ನೀವು ಒಂದು ಕಡ್ಡಿಯ ಸಹಾಯದಿಂದ ನೀವು ಕಡ್ಡಿಯಿಂದ ಅದನ್ನು ತಗೊಂಡು ನೀವು ಆ ಪೇಸ್ಟ್ನ ಎತ್ ಹಚ್ಕೊಂಡು ನೀವು ಈ ಎಲೆ ಮೇಲೆ, ಅಂದರೆ ಈ ಎಲೆ ಮೇಲೆ ನೀವು ಏನಂತ ಬರಿಬೇಕು ಗೊತ್ತಾ? ಶ್ರೀಮ್ ಅಂತ ಬರಿಬೇಕಾಗುತ್ತೆ. ಶ್ರೀಮ್ ಅಂತ ಬರಿಬೇಕಾಗುತ್ತೆ. ಶ್ರೀಮ್ ಅಂತ ಬರೆದು ನೀವು ಅಂದರೆ ಈ ಕೆಲಸನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಕುತ್ಕೊಂಡೇ ಈ ಈ ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಕುತ್ಕೊಂಡು ನೀವು ಈ ರೆಮಿಡಿನ ಮಾಡ್ಕೊಳ್ಳಿ. ಮತ್ತು ಶ್ರೀಂ ಶ್ರೀಮ್ ಅಂತ ನೀವು ನೂರ ಎಂಟು ಬಾರಿ ಆಗಿರ್ಬೋದು, ಇಲ್ಲ ಇಪ್ಪತ್ತ ಒಂದು ಬಾರಿ ಆಗಿರ್ಬೋದು, ಬಾಯಲ್ಲಿ ಹೇಳ್ಕೊಂಡು ನೀವು ಆ ಪೇಸ್ಟನ್ನ ತಗೊಂಡು ನೀವು ಒಂದು ಕಡ್ಡಿಯ ಸಹಾಯದಿಂದ ಆ ಪೇಸ್ಟ್ನ ತಗೊಂಡು ನೀವು ಇದರಲ್ಲಿ ಶ್ರೀಮ್ ಅಂತ ಬರಿಬೇಕಾಗುತ್ತೆ. ಶ್ರೀಮ್ ಅಂತ ಬರೆದು ನಂತರ ನೀವು ಈ ಎಲೆನ ನೀವು ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರನೇ ನೀವು ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ನೀವು ಇಟ್ಬಿಟ್ಟು ನೀವು ಏನು ಮಾಡಬೇಕು ಅಂತ ಅಂದರೆ, ಈ ರೀತಿ ನೀವು ಅಂದರೆ ಈ ರೀತಿ ಶ್ರೀಮಂತ ಬರಿತೀರಲ್ವ, ಬರೆದಾಗ ನೀವು ಒಂದು ಬರೆದು ನೀವು ಲಕ್ಷ್ಮಿಯ ಬೀಜ ಮಂತ್ರವನ್ನು ಹೇಳ್ತಾ ಹೇಳ್ತಾ ಬರೆದಿರ್ತೀರಲ್ವ, ಬರೆದಾದಮೇಲೆ ನೀವು ಇದ್ರ ಮೇಲೇ ಕೈ ಇಟ್ಕೊಂಡು ನೀವು ಈ ಒಂದು ಈ ರೀತಿ ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಆ ತಾಯಿಗೆ ನೀವು ಕೇಳ್ಕೋಬೇಕಾಗುತ್ತೆ. ಅಂದರೆ ಅಂದರೆ ಏನಂತ ಕೇಳ್ಕೋಬೇಕು ಅಂದರೆ, ಮಾತೆ ಮಹಾಲಕ್ಷ್ಮಿ, ಇವತ್ತು ಮಾರ್ಗಶಿರ ಗುರುವಾರದ ದಿನ ನಾನು ನಿಮಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ಅರಳಿ ಮರದ ಎಲೆನ ಕಿತ್ಕೊಂಡು ಬಂದು ನಿಮ್ಮ ಅಂದರೆ ಲಕ್ಷ್ಮೀ ಮಾತೆ ನಿಮ್ಮ ಬೀಜ ಮಂತ್ರವಾಗಿರುವಂತಹ ಒಂದು ಶ್ರೀಮನ್ವ ಮಂತ್ರವನ್ನು ನಾನು ಈ ಒಂದು ಅರಿಶಿನ ಮತ್ತು ಮೊಸರಿನಿಂದ ನಾನು ಇಲ್ಲಿ ಬರೆದಿದ್ದೀನಿ, ಈ ಬರೆದಿದ್ದೀನಿ. ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡಿ, ನಮಗೆ ಬರಬೇಕಾಗಿರುವಂತಹ ದುಡ್ಡು ಯಾವುದೇ ಇದ್ದರೂ ಸಂ ಯಾವ ಒಂದು ಅಡೆತಡೆ ಇಲ್ಲದಂತೆಯೇ ನಮ್ಮ ಮನೆಗೆ ಬರುವಂತೆ ಮಾಡಿ, ಮತ್ತು ನಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳು ಬರದೇ ಇರುವಂತೆ ಆ ಕೆಲಸ ಕಾರ್ಯಗಳೆಲ್ಲ ಸಲೀಸಾಗಿ ನಡೆಯುವಂತೆ ಮಾಡಿ, ಮತ್ತು ನಾವು ದುಡಿದಂತಹ ದುಡ್ಡು ಎಲ್ಲವೂ ನಮ್ಮ ಕೈಗೆ ಸೇರುವಂತೆ ಮಾಡಿ, ಮತ್ತು ನಮಗೇನಾದ್ರು ಸಾಲ ಇದ್ದರೆ ಅದು ಸಹ ನಮಗೆ ಸಾಲ ಯಾವ ರೀತಿ ಅಂದರೆ ಬೆಟ್ಟದಂತೆ ಇರುವಂತಹ ಒಂದು ಸಾಲವನ್ನು ಮಂಜಿನಂತೆ ನಮಗೆ ಕಣ್ಣಿಗೆ ಕಾಣಿಸದೇ ರೀತಿಯಲ್ಲಿ ಅದನ್ನು ಸಾಲವನ್ನು ಮನ್ನವಾಗುವಂತೆ ಮಾಡಿಕೊಡಿ ಅಂತ ನೀವು ಆ ತಾಯಿ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಕೂತ್ಕೊಂಡು ಇದ್ರ ಮೇಲೆ ಶ್ರೀಮಂತ ಬರ್ಕೊಂಡು ನೀವು ಅದ್ರ ಮೇಲೆ ಕೈ ಇಟ್ಕೊಂಡು ನಾನು ಇಷ್ಟು ಕೇಳ್ಕೊಂಡು ಹೇಳಿದ್ನಲ್ಲ, ಈಗ ಇಷ್ಟು ಸಮಸ್ಯೆಗಳನ್ನ ನೀವು ಹೇಳ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಅಂದರೆ ಇದ್ರ ಮೇಲೆ ಕೈ ಇಟ್ಕೊಂಡು ಇಷ್ಟನ್ನು ಸಹ ನೀವು ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ನೆಕ್ಸ್ಟ್ ನೀವು ಇದನ್ನು ಅಲ್ಲೇ ಇಟ್ಟು ನೀವು ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರಬೇಕಾಗುತ್ತೆ. ಈ ಕೆಲಸನ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುತ್ಕೊಂಡು ಕೂತ್ಕೊಂಡು ಈ ರೀತಿ ಮಾಡಿದ್ದು ಮಾಡಿದ ನಂತರ ನೀವು ಆ ಗುರುವಾರ ದಿನ, ಗುರುವಾರ ಫುಲ್ಲು ಇದು ಈ ಒಂದು ಎಲೆ ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರನೇ ಇರಬೇಕಾಗುತ್ತೆ. ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರನೇ ಇಟ್ಟು ನೈಟೆಲ್ಲ ಅದು ಅಲ್ಲೇ ಇರಲಿ. ನೆಕ್ಸ್ಟ್ ಮಾರನೇ ದಿನ ಶುಕ್ರವಾರ ಬಂದಿರುತ್ತಲ್ವ, ಮಾರನೇ ದಿನ ಶುಕ್ರವಾರ ದಿನ ಬೆಳಿಗ್ಗೆನೇ ಎದ್ದು ನೀವು ಮಾಮೂಲಿ ಮ ಪ್ರತಿದಿನ ಹೇಗೆ ನೀವು ಮಾಡ್ತೀರಿ ಹಾಗೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ತಲೆಗೆ ಸ್ನಾನವನ್ನು ಮಾಡಿಕೊಂಡು ನೀವು ಮತ್ತೆ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನಿಗೆ ಪೂಜೆ ಪುರಸ್ಕಾರನೆಲ್ಲ ಮಾಡಿ ನೀವು ಮತ್ತೆ ಈ ಈ ಎಲೆನ ಇಟ್ಟಿರ್ತೀರ ಅಲ್ವಾ, ಹಿಂದಿನ ದಿನ ಅಂದರೆ ಗುರುವಾರ ಇಟ್ಟಿರ್ತೀರ ಅಲ್ವಾ, ಆ ಗುರುವಾರ ಇಟ್ಟಿದ್ದು ನೆಕ್ಸ್ಟ್ ನಾಳೆ ದಿನ ಪೂಜೆ ಮಾಡಿ ನೀವು ಮತ್ತೆ ಈ ಎಲೆನೇ ಎತ್ಕೋಬೇಕಾಗುತ್ತೆ. ಎತ್ಕೊಂಡು ನೀವು ಏನು ಎತ್ಕೊಂಡು ನಮಸ್ಕಾರ ಮಾಡಿಕೊಂಡು ನೀವು ನಿಮ್ಮ ಬೀರಿನಲ್ಲಿ ಹಣ ಇಡ್ತೀರಲ್ಲ, ಹಣ ಒಡವೆಗಳು ಎಲ್ಲ ಇಟ್ಟಿರ್ತೀರಲ್ವ, ಆ ಒಂದು ಜಾಗದಲ್ಲೇ ನೀವು ತಗೊಂಡೋಗಿ ಇದನ್ನ ಹೀಗೆ ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಹಣ ಒಡವೆ ಇಟ್ಟಿರ್ ಇಟ್ಟಿರ್ತೀರಲ್ವ, ಅದ್ರ ಜೊತೆನೇ ನೀವು ಈ ರೀತಿ ಇಟ್ಕೋಬೇಕಾಗುತ್ತೆ. ಇದನ್ನು ಪ್ರತಿ ಗುರುವಾರನೂ ನೀವು ಮಾಡಬೇಕಾಗುತ್ತೆ. ಅಂದರೆ ನಾಳೆಯಿಂದ ಶುರು, ಅಂದರೆ ನಾಳೆ ಅಲ್ವಾ ಮಾರ್ಗಶಿರ ಗುರುವಾರ ಇರೋದು, ನಾಳೆ ಶುರು ಮಾಡಿದ್ರೆ ನೆಕ್ಸ್ಟು ಇನ್ನೊಂದು ವಾರ ಆದಮೇಲೆ ಮತ್ತೆ ಗುರುವಾರ ಬರುತ್ತಲ್ಲ, ಆ ಎರಡನೇ ಗುರುವಾರ, ಮತ್ತೆ ಮೂರನೇ ಗುರುವಾರ, ಮತ್ತೆ ನಾಲ್ಕನೇ ಗುರುವಾರ, ಮತ್ತೆ ಐದನೇ ಗುರುವಾರ, ಅಂದರೆ ಜನವರಿ ಎರಡನೇ ತಾರೀಕಿಗೆ ಐದನೇ ಗುರುವಾರ ಸೇರುತ್ತೆ. ಆ ಐದನೇ ಗುರುವಾರದ ದಿನ ನೀವು ಈ ರೀತಿ ಮಾಡಿಕೊಂಡು ನೆಕ್ಸ್ಟು ಐದನೇ ಗುರುವಾರ ಎರಡನೇ ತಾರೀಕು ಬರುತ್ತಲ್ವ, ಆವತ್ತೊಂದು ದಿನ ಈ ಐದು ಎಲೆ ಆಗಿರುತ್ತಲ್ವ, ಐದು ವಾರದಲ್ಲಿ ಐದು ಎಲೆ ಆಗಿರುತ್ತೆ. ಈ ಐದು ಎಲೆನ ನೀವು ತೆಗೆದುಕೊಂಡು ಮತ್ತೆ ಪೂಜೆ ಪುರಸ್ಕಾರವನ್ನೆಲ್ಲ ನೀವು ಅಂದರೆ ಜನವರಿ ಎರಡನೇ ತಾರೀಕಿಗೆ ಐದನೇ ವಾರ ಆದ ನಂತರ ನೀವು ಆವತ್ತೊಂದು ದಿನ ಮತ್ತೆ ನೀವು ಐದು ಎಲೆಗಳನ್ನು ಸಹ ತೆಗೆದುಕೊಂಡು ಮತ್ತೆ ಮಾತೆ ಮಹಾಲಕ್ಷ್ಮೀ ನಾರಾಯಣನಿಗೆ ಪೂಜೆ ಮಾಡಿ ನಂತರ ನೀವು ಏನು ಮಾಡಬೇಕು ಈ ಎಲೆನ ಅಂತಂದರೆ ಐದು ಎಲೆಗಳನ್ನು ತೆಗೆದುಕೊಂಡು ಹೋಗಿ ನೀವು ನಿಮ್ಮ ಮನೆ ಹತ್ರ ಹರಿಯುವ ನೀರಿದ್ದರೆ, ಅಂದರೆ ಕಾಲುವೆಗಳು, ಸಮುದ್ರಗಳು, ಹೊಳೆಗಳು ಎಲ್ಲ ಇರುತ್ತಲ್ವ, ಅಲ್ಲಿ ನೀವು ಬಿಡಬೇಕಾಗುತ್ತೆ. ಅಲ್ಲಿ ನೀವು ಆ ನದಿಗೆ ಬಿಟ್ಬಿಡ್ಬೇಕಾಗುತ್ತೆ. ಇಲ್ಲ ನಮ್ಮ ಮನೆ ಹತ್ರ ಯಾವುದು ಹೊಳೆ ಇಲ್ಲ, ನದಿ ಸಮುದ್ರ ಯಾವುದೂ ಇಲ್ಲ, ಕಾಲುವೆಗಳು ಯಾವುದೂ ಇಲ್ಲ ಅಂತ ನೀವು ಹೇಳೋದಾದರೆ ಯಾವುದಾದ್ರೂ ಒಂದು ಮರದ ಬುಡದ ಹತ್ತಿರ ತಗೊಂಡೋಗಿ ಇದನ್ನ ಇಟ್ಬಿಟ್ಟು ನೀವು ಸಣ್ಣ ಮಾಡಿಕೊಂಡು ವಾಪಸ್ ತಿರುಗಿ ನೋಡ್ದೇ ನೀವು ಹಿಂದೆ ತಿರುಗಿ ನೋಡ್ದೇ ನೀವು ಮತ್ತೆ ವಾಪಸ್ ಬಂದುಬಿಡ್ಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂದರೆ ನಾಳೆ ಮಾರ್ಗಶಿರ ಮಾರ್ಗಶಿರ ಗುರುವಾರ ದಿನ ಗುರುವಾರ ದಿನ ಅಲ್ವಾ ನಾಳೆ, ನಾಳೆಯಿಂದ ಲಕ್ಷ್ಮೀ ವ್ರತ, ಮೊದಲನೇ ದಿನದ ಲಕ್ಷ್ಮೀ ವ್ರತ ಶುರುವಾಗ್ತಾ ಇದೆ. ಈ ಒಂದು ಉಪಾಯನ ನೀವು ಮಾಡ್ಕೊಂಡು ಬರೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ನಾನು ಕೇಳ್ಕೊಂಡು ಬಂದಿರುವಂತಹ ಪುರೋಹಿತರ ಹತ್ರ ನಾನು ಈ ವಿಷಯನ ಕೇಳ್ಕೊಂಡು ಬಂದಿದ್ದೀನಿ. ಅವ್ರ ಹತ್ರ ಕೇಳ್ಕೊಂಡು ಬಂದಿರುವಂತಹ ಪ್ರತಿಯೊಂದು ವಿಷಯ ಆಗಿರ್ಬೋದು, ಪ್ರತಿಯೊಂದು ಘಟನೆ ಆಗಿರ್ಬೋದು, ಪ್ರತಿಯೊಂದು ಉಪಾಯದ ಉಪಾಯ ಆಗಿರ್ಬೋದು, ತಂತ್ರ ಮಂತ್ರ ಆಗಿರ್ಬೋದು, ಎಲ್ಲವೂ ಸಹ ಸಕ್ಸಸ್ ಆಗಿದೆ. ಇದುವರೆಗೆ ಅವ್ರ ಹತ್ರ ಕೇಳಿರುವಂಥ ಒಂದು ಮಂತ್ರನೂ ಸಹ ಫೇಲ್ಯೂರ್ ಅನ್ನೋ ಮಾತೇ ಇಲ್ಲ. ಪ್ರತಿಯೊಂದೂ ಸಹ ಅವ್ರು ಯಾವುದ್ಯಾವ್ದು ಮಂತ್ರ ಹೇಳ್ಕೊಟ್ಟಿದ್ದಾರೆ, ಯಾವುದಾದ್ರು ಒಂದು ರೆಮಿಡಿ ಹೇಳ್ಕೊಟ್ಟಿದ್ದಾರೆ, ಯಾವುದಾದ್ರು ಒಂದು ಉಪಾಯ ಹೇಳ್ಕೊಟ್ಟಿದ್ದಾರೆ, ಅದೆಲ್ಲವೂ ತುಂಬ ತುಂಬಾ ಸಕ್ಸಸ್ ಆಗಿದೆ. ಇದು ತುಂಬ ತುಂಬಾ ಈ ರೆಮಿಡಿ ನಿಮಗೆ ವರ್ಕ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತಂದಮೇಲೆ ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲ ನನ್ನ ಫ್ಯಾಮಿಲಿ ಅಂತಂದಮೇಲೆ ನೀವು ಸಹ ಇದನ್ನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನೀವು ನೀವು ಬಗೆಹರಿಸ್ಕೊಳ್ಳಿ. ಮತ್ತು ಕೊಡಬೇಕಾದಂತಹ ದುಡ್ಡು ಯಾರಾದರೂ ನಿಮಗೆ ಕೊಡಬೇಕಾದ್ರೆ ಅವರೂ ಸಹ ಅವರಾಗವರೇ ಬಂದು ನಿಮಗೆ ಕೊಡ್ತಾರೆ. ಮತ್ತು ಶತ್ರುಗಳು ಕಾಟ ಏನಾರ ಇತ್ತು ಅಂತಂದರೆ ನಿಮ್ಮ ಕಡೆಗೆ ತಿರುಗೂ ಸಹ ಅವರು ನೋಡಲ್ಲ, ಆ ರೀತಿ ಅವರು ಹೊರ್ಟೋಗ್ಬಿಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನೀವು ದುಡಿಯೋಕ್ಕೆ ನಿಮಗೆ ಹಲವಾರು ಮಾರ್ಗಗಳು ಸಿಗುತ್ತೆ. ಮತ್ತು ನಿಮ್ಮ ಮನೆ ಏಳಿಗೆ ಆಗುತ್ತೆ, ಇಂಪ್ರೂವ್ಮೆಂಟ್ ಕಾಣುತ್ತೆ. ಯಾವ್ದಾದ್ರು ಒಂದು ಮೂಲೆಗಳಿಂದ ಆಗಿರ್ಬೋದು, ಇಲ್ಲ ಈಗ ಬಡಸ್ತನ ಇರುತ್ತೆ ಮನೇಲಿ, ಸಮಸ್ಯೆ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೆ ಅಂತೆ, ಈ ಥರ ಆದಾಗ ಈ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನಿಲ್ಲಿಸ್ತಾರೆ. ನಿಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬಂದಾಗ ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ತುಂಬಾ ಯೂಸ್ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆ ನೆಗೆಟಿವ್ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬಂದಾಗ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರದೇ ಇರ್ತಾರೆ, ಖಂಡಿತ ಬಂದೇ ಬರ್ತಾರೆ. ಯಾಕೆ ಅಂತಂದರೆ ನಾಳೆ ಮಾರ್ಗಶಿರ ಗುರುವಾರ ದಿನ ಲಕ್ಷ್ಮೀ ವ್ರತ ಶುರುವಾಗ್ತಾ ಇದೆ ಅಲ್ವಾ? ಲಕ್ಷ್ಮೀ ವ್ರತ ಶುರುವಾಗ್ತಾ ಇದೆ ಅಂತಂದರೆ ಇನ್ನು ಒಂದು ತಿಂಗಳು, ನಾಳೆಯಿಂದ ಒಂದು ತಿಂಗಳು ಲೋಕ ಸಂಚಾರ ಮಾಡ್ತಾರಂತೆ ಮಾತೆ ಮಹಾಲಕ್ಷ್ಮಿ ನಾರಾಯಣ ಲೋಕ ಸಂಚಾರ ಮಾಡ್ತಾರಂತೆ ನೈಟಲ್ಲಿ. ಹಾಗಾಗಿ ನಾವು ಮಾಡುವಂತಹ ಪೂಜೆ ಪುರಸ್ಕಾರಗಳಿಗೆ ಎಲ್ಲ ತಾಯಿ ಒಲಿದು ಖಂಡಿತ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅನ್ನೋದು ಇದು ಸತ್ಯವಾದ ಮಾತು. ಮತ್ತು ಇದು ನಡೆದು ಇದು ಇಂದಿನ ಪುರಾತನ ಕಾಲದಲ್ಲಿ ನಡೆ ನಡ್ಕೊಂಡು ಬಂದಿರುವಂತಹ ಒಂದು ಸತ್ಯ ಘಟನೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದನ್ನ ನನಗೆ ಆ ಪುರೋಹಿತರು ಹೇಳ್ಕೊಟ್ಟಿದ್ದು, ಇಂದಿನ ಕಾಲದಲ್ಲಿ ನಮ್ಮ ಮಹಿಳೆಯರು ಈ ರೀತಿ ಮಾಡ್ಕೋತಾ ಇದ್ರಂತೆ. ಮಾಡ್ಕೊಂಡಿರೋದಕ್ಕೆ ಅವರು ಅಷ್ಟು ಸುಖವಾದಂತಹ ಒಂದು ಜೀವನನ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಈಗಿನ ಜನ್ರೇಷನಲ್ಲಿ ತುಂಬ ಬದಲಾಗಿದೆ, ಹೆಣ್ಮಕ್ಳೆಲ್ಲ ಸ್ವಲ್ಪ ಬದಲಾಗ್ಬಿಟ್ಟಿದ್ದಾರೆ. ಹಾಗಾಗಿ ಏಕೆಂದರೆ ಪೂಜೆ ಪುರಸ್ಕಾರಗಳೆಲ್ಲ ಸ್ವಲ್ಪ ಕಡಿಮೆನೇ ಆಗೋಗ್ಬಿಟ್ಟಿದೆ. ಆದಷ್ಟು ಬರ್ತಾರೆ, ದೇವಸ್ಥಾನಕ್ಕೆ ಕೈ ಮುಕ್ಕೋತಾರೆ, ಹೋಗ್ತಾರೆ. ಅದು ಯಾವತ್ತೋ ಒಂದೊಂದು ದಿನ ಬರ್ತಾರೆ. ಯಾರಿಗೂ ಈಗ ಮೊದಲು ಮೊದಲು ಮಹಿಳೆಯರು ಎಷ್ಟು ಭಕ್ತಿ ಶ್ರದ್ಧೆಯಿಂದ ದೇವ್ರನ್ನ ಮಾಡ್ತಾಯಿದ್ರು ಅಷ್ಟು ಶ್ರದ್ಧೆ ಭಕ್ತಿ ಈಗ ಇಲ್ಲ ಮಹಿಳೆಯರ ಹತ್ರ, ತುಂಬಾ ಕಡಿಮೆ ಆಗೋ ಆಗಿದೆ ಅಂತಲೇ ಆ ಪುರೋಹಿತರು ಹೇಳ್ತಾಯಿದ್ರು ಫ್ರೆಂಡ್ಸ್. ಹಾಗಾಗಿ ಈ ಒಂದು ರೆಮಿಡಿನ ಅವ್ರು ಮಾಡ್ಕೊ ಬರ್ತಾ ಇದ್ದಿದ್ದಕ್ಕೇ ಅವರು ಒಂದು ಸುಂದರವಾದಂತಹ ಬದುಕನ್ನೇ ಕಟ್ಕೊಂಡು ಯಾವುದೋ ಒಂದು ಸಮಸ್ಯೆ ಇಲ್ದೇ ಒಂದು ನೆಮ್ಮದಿ ಜೀವನನ ಮಾಡ್ತಾಯಿದ್ರಂತೆ. ಹಾಗಾಗಿ ನಾವು ಈಗ ಅವ್ರು ಮಾಡ್ತಾಯಿದ್ರು, ಅವ್ರು ಅಷ್ಟು ಚೆನ್ನಾಗಿದ್ರು ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಇದಕ್ಕೆ ನಾವೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಮನೇಲೇ ಸಿಗುವಂಥ, ಮನೆಯಲ್ಲೇ ಅರಿಶಿನ ಇರುತ್ತೆ, ಮೊಸರು ಇರುತ್ತೆ ಅಲ್ವಾ? ಇದು ಅರಳಿ ಮರದಲ್ಲಿ ಅಂದರೆ ಆದಷ್ಟು ನೀವು ಇದನ್ನು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಆದಷ್ಟು ಈ ಒಂದು ಎಲೆನ ನೀವು ತರಬೇಕಾದ್ರೆ ನೀವು ಅಂದರೆ ಇನ್ನೇನು ಅರ್ಧ ಗಂಟೆಲಿ ನಾವು ಪೂಜೆ ಶುರು ಮಾಡ್ತಾಯಿದ್ದೀವಿ ಅಂತ ಹೋಗಿ ಅಂದಾಗ ಮಾತ್ರ ನೀವು ಹೋಗಿ ನೀವು ಕಿತ್ಕೊಬರ್ಬೇಕಾಗುತ್ತೆ. ಇದನ್ನ ಮುಂಚಿತವಾಗಿ ಕಿತ್ಕೊಬಂದು ಇಟ್ಕೊಳ್ಳೋದು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನೀವು ಕಿತ್ಕೊಬಂದು ಮುಂಚಿತವಾಗಿ ಒಂದು ದಿನ ಮುಂಚಿತವಾಗಿ ಇಟ್ಕೊಳ್ಳೋದ್ರಿಂದ ಇದು ಪವರ್ ಹೊಟ್ಟೋಗ್ಬಿಟ್ಟಿರುತ್ತೆ. ಹಾಗಾಗಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮಾಡ್ತಾಯಿದ್ದೀವಿ ಪೂಜೆನ ಅಂತ ಅಂದಾಗ ನೀವು ಇದನ್ನು ಕಿತ್ತು ತಗೊಂಡು ಬಂದು ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ಇದ್ರ ಪವರು ತುಂಬ ತುಂಬಾ ಇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಆಗಿನ ಕಾಲದಲ್ಲಿ ಇದನ್ನೆಲ್ಲ ಮಾಡಿಕೊಂಡು ಅವರು ದೇವ್ರ ಮೇಲೆ ಶ್ರದ್ಧೆ ಭಕ್ತಿ ನಂಬಿಕೆ ಇಟ್ಕೊಂಡು ಮಾಡ್ಕೊ ಬರ್ತಾ ಇದ್ದಕ್ಕೆ ತಾನೇ ಇಷ್ಟೆಲ್ಲ ಅವರು ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಿದ್ದು, ಇಷ್ಟೆಲ್ಲ ಒಳ್ಳೆ ಜೀವನನ ಅವರು ನಡೆಸ್ತಾ ಇದ್ದಿದ್ದು. ಅದೇ ರೀತಿ ನಾವು ಸಹ ಅಂದರೆ ಮನೇಲೇ ಇರುವಂತಹ ನಾವು ಹೆಣ್ಮಕ್ಳಾಗಿರ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳಾಗಿರ್ಬೋದು, ಪೂಜೆಗೆ ಅಂತ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ನಾವು ಈ ರೀತಿ ಒಂದು ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ನಮ್ಮ ಬದುಕೇ ಬದಲಾಗುತ್ತೆ, ನಮ್ಮ ಬದುಕೇ ಸುಂದರವಾಗಿರುತ್ತೆ, ನಮ್ಮ ಲೈಫ್ ಸೂಪರಾಗಿರುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ, ಹೌದಲ್ವಾ? ಖಂಡಿತ ನಾನಂತೂ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ನಾನು ಯಾವುದೇ ಒಂದು ಟಿಪ್ಸ್ ಮಾಡಿದ್ರು ನೀವು ಮಾಡ್ತೀರಾ ಅಂತ ಅಂದ್ಕೊಂಡೆ ನಾನು. ನಿಮ್ಮೆಲ್ಲರಿಗೂ ಇದು ಯೂಸ್ ಆಗಲಿ, ನೀವು ಸಹ ಯಾವುದೇ ಸಮಸ್ಯೆ ಇಲ್ಲದೇ, ಯಾವುದೇ ಒಂದು ನೋವು ಸಹ ನಿಮಗೆ ಬರ್ದೇನೆ ಸಂಪೂರ್ಣವಾಗಿ ನೀವು ಸಹ ಲೈಫಲ್ಲಿ ಚೆನ್ನಾಗಿರಿ, ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ನಾನು ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಲೈಫಲ್ಲಿ ಇದು ನೀವು ಒಬ್ಬರೇ ಇಟ್ಕೊಬೇಡಿ. ಆದಷ್ಟು ಈ ಒಂದು ವಿಡಿಯೋನ ನೀವು ನೋಡಿದ್ದೀರಾ ಅಂತ ಅಂದಮೇಲೆ, ನೋಡಿದ ಮೇಲೆ ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಶೇರ್ ಮಾಡಿ. ಅವ್ರುಗಳು ಸಹ ನಾಳೆ ಮಾಡುವಂತಹ ಲಕ್ಷ್ಮೀ ವ್ರತದ ಪೂಜೆನ ಮಾಡಿಕೊಂಡು ಅವರು ಒಂದು ಸುಂದರವಾದ ಬದುಕನ್ನ ಕಟ್ಕೊಳ್ಳಿ ಅಲ್ವಾ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ದರೆ ಆಗಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರು ಚೆನ್ನಾಗಿರಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಲ್ವಾ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಾಳೆ ಯಾರ್ಯಾರು ಪೂಜೆ ಮಾಡ್ತಾರೆ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಮನೆಗೂ ಒಲಿದು ಬರಲಿ. ಮೇನಾಗಿ ನನ್ನ ಸಬ್ಸ್ಕ್ರೈಬ್ ಆಗಿರುವಂತಹ, ನನ್ನ ಫ್ಯಾಮಿಲಿ ಆಗಿರುವಂತಹ ನಿಮ್ಮೆಲ್ಲರಿಗೂ ಲಕ್ಷ್ಮೀ ಮಾತೆ ನಾಳೆ ಮಾಡುವಂಥ ಪೂಜೆಯಿಂದ ಒಲಿದು ಬರಲಿ, ನಿಮ್ಮ ಮನೆಗೆ ಬಂದು ನೆಲೆಸಲಿ, ಮತ್ತು ನಮ್ಮ ಮನೆಗೂ ಬಂದು ನೆಲೆಸಲಿ, ಮತ್ತು ಎಲ್ಲರ ಮನೆಗೂ ದೇವರು ಬಂದು ನೆಲೆಸಲಿ, ಎಲ್ಲರಿಗೂ ಅವ್ರ ಕಷ್ಟಗಳೆಲ್ಲ ಬಗೆಹರಿಸಿ ಎಲ್ಲರಿಗೂ ಒಂದು ಸುಖವಾದಂತಹ ಜೀವನನ ಕೊಡಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾನಂತೂ ಇದನ್ನ ನಾಳೆ ಮಾಡೇ ಮಾಡ್ತೀನಿ, ನೀವು ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಸಹ ಇದನ್ನ ಮಾಡಿ. ಲೈಫಲ್ಲಿ ಯಾವ ಒಂದು ಸಮಸ್ಯೆನೂ ಇಲ್ದೇ, ಯಾವ ಒಂದು ನೋವು ಇಲ್ದೇ, ಯಾವ ಒಂದು ತೊಂದರೆನೂ ಸಹ ಇಲ್ದೇ ಸುಖವಾದಂಥ ಜೀವನನ ಮಾಡಿ ಫ್ರೆಂಡ್ಸ್ ನೀವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಇದನ್ನ ಶೇರ್ ಮಾಡಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಟಿಪ್ಸ್ನೊಂದಿಗೆ ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.